ಪಾಪಿ ಪತಿಯೋರ್ವ ತವರು ಮನೆಯಿಂದ ವರದಕ್ಷಿಣೆ ತರದ ಹೆಂಡತಿಯನ್ನು ಕೊಂ*ದು ಬೆಡ್ ಕೆಳಗೆ ಹೆಣ ಅಡಗಿಸಿಟ್ಟ ಘಟನೆ ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನ ಕಮಲದಿನ್ನಿಯಲ್ಲಿ ನಡೆದಿದೆ. ಕಳೆದ 3 ದಿನಗಳ ಹಿಂದೆ ಪತ್ನಿ ಸಾಕ್ಷಿ ಆಕಾಶ್ ಕಂಬಾರನ್ನು ಪತಿ ಆಕಾಶ್ ಕಂಬಾರ್ ಕೊಲೆ ಮಾಡಿ ಶವವನ್ನು ಬೆಡ್ ಕೆಳಗೆ ಹೆಣ ಅಡಗಿಸಿಟ್ಟು ಮೊಬೈಲ್ ಸ್ವಿಚ್ ಆಫ್ ಮಾಡಿಕೊಂಡು ಪರಾರಿಯಾಗಿದ್ದಾನೆ. ಕೇವಲ 4 ತಿಂಗಳ ಹಿಂದಷ್ಟೇ ಆಕಾಶ್ ಕಂಬಾರ್ ಜೊತೆ ಸಾಕ್ಷಿಗೆ ಮದುವೆಯಾಗಿತ್ತು. ಆದರೆ ಪದೇ ಪದೇ ವರದಕ್ಷಿಣೆ ತರುವಂತೆ ಆಕಾಶ್ ಕಂಬಾರ್ ಪೀಡಿಸ್ತಾ ಇದ್ದ. ಆದರೆ 3 ದಿನಗಳ ಹಿಂದೆ ಜೋರು ಜಗಳ ನಡೆದು ಸಾಕ್ಷಿಯನ್ನು ಆಕಾಶ್ ಕಂಬಾರ್ ಕೊಲೆ ಮಾಡಿದ್ದಾನೆ. ಆದರೆ ಶವವನ್ನು ಏನು ಮಾಡಬೇಕು ಅಂತ ತೋಚದೆ ಬೆಡ್ ಕೆಳಗೆ ಅಡಗಿಸಿಟ್ಟಿದ್ದಾನೆ. ಸಾಕ್ಷಿ ಕೊಲೆ ನಡೆದು 3 ದಿನಗಳು ಕಳೆದಿವೆ. ಆದರೆ ಆಕಾಶ್ ಕಂಬಾರ್ನ ತಾಯಿ ಮುಂಬೈನಿಂದ ವಾಪಸ್ ಬಂದಾಗ ಮನೆಯಲ್ಲಿ ಕಮಟು ವಾಸನೆ ಬಂದಿದೆ. ಎಲ್ಲಿಂದ ವಾಸನೆ ಬರ್ತಾ ಇದೆ ಅಂತ ಗಮನಿಸಿದಾಗ ಬೆಡ್ ಕೆಳಗೆ ಸೊಸೆಯ ಶವ ಇತ್ತು. ಇನ್ನೊಂದೆಡೆ ಮಗನು ಮನೆಯಲ್ಲಿ ಕೂಡ ಇರಲಿಲ್ಲ. ವಿಷಯ ತಿಳಿತಾ ಇದ್ದಂತೆ ಸ್ಥಳಕ್ಕೆ ಮೂಡಲಗಿ ಪೊಲೀಸರು ಹಾಗೂ ಗೋಕಾಕ್ ಡಿವೈಎಸ್ಪಿ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ.
ಕಟ್ಟಾಕ ರೊಕ್ಕ ತೊಗೊಂಬ, ರೊಕ್ಕ ತೊಗೊಂಬ.
ಇವರು ದುಡ್ಡು ತಿನ್ನಾರ್ರಿ ಸರ್.
ಅದು ಬಾಡಿ ಸಪೋರ್ಟ್ ವೆಹಿಕಲ್ ಐತೇನ್ರಿ ಅದು?
ನನ್ನ ಮಗ ಬೋತನ್ ಒಂದು ಮಾಡಿವ.
ಮೊನ್ನೆ ಬಂದಿರಿ.
ರವಿವಾರ ದಿನ ಬಂದೀನಿ.
ಅವ್ರ ಅವ್ರ ಗಂಡದ್ರಿ ನೀವು ಆಕಿ.
ಆಯ್ತು ಆಯ್ತು, ಅಲ್ಲಿ ಅಲ್ಲಿ ಹೇಳಕ್.
ಹಾಂ, ಆಯ್ತು ಹೇಳ.
ಆಡ ಅದ್ರಗಿತ್ತಿ ಮಕ್ಳು.
ಏಯ್ ಏಯ್, ನಡಿ ಬಾ. ಏ, ನಡಿ ನಡಿ.
ನಡಿ ನಡಿ.